ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my channel Moments with Shobha. Friends, ಇವಾಗ ಟೈಮ್ ಬಂದು ಒಂದು ಹತ್ತು ಗಂಟೆ ಆಗ್ತಾಯಿದೆ. ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ನಿನ್ನೆ ಒಂದು Chicken Gravy ಮಾಡಿದ್ದೆ, ನಮಗೆ ರಾತ್ರಿ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆವಾಗ ನನಗೆ ಸಡನ್ನಾಗಿ ಫ್ಲ್ಯಾಶ್ ಆಯಿತು, ನಿಮಗೂ ಎಲ್ಲ ಅದನ್ನು ರೆಸಿಪಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು. ಅದು ಆ್ಯಕ್ಚುಲಿ ಐಡಿಯಾ ಇರಲಿಲ್ಲ ನನಗೆ, ಸುಮ್ಮನೆ ಹಂಗೆ ರ್ಯಾಂಡಮ್ ಆಗಿ ಶೂಟ್ ಮಾಡಿಬಿಟ್ಟೆ. ಸರಿ, ನಿಮಗೂ ಶೇರ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ತುಂಬ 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 ಅಂದರೆ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್ ಅದು Chicken Gravy. ಅದು ರೊಟ್ಟಿಗಿನ ಚಪಾತಿಗೆ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ಆಮೇಲೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ, ಓಕೆನಾ friends? So welcome back to my channel. ಮತ್ತು ನಂದು ಇನ್ನೂ ಸ್ನಾನ ಆಗಿಲ್ಲ, ಸ್ನಾನ ಮಾಡ್ಬೇಕು ನಾನು. ಸರಿ, ಇದು ನಿನ್ನೆ ವಿಡಿಯೋ ನಾನು ಕ್ಲಿಪ್ಪಿಂಗ್ಸ್ ಹಾಕ್ತಾ ಇರೋದು, ಇದು ನೆಕ್ಸ್ಟ್ ಡೇ. ನಾನು ಆಮೇಲೆ ಸ್ನಾನ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ಆ ಕ್ಲಿಪ್ಪಿಂಗ್ಸ್ನ ನೋಡ್ಕೊಂಬನ್ನಿ, ಓಕೆನಾ? ಡನ್. ಇಲ್ಲಿ ನೋಡಿ, ಇವಾಗ ಚಿಕನ್ ಗ್ರೇವಿಗೆ ನಾನು ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ, ಆಮೇಲೆ ನೋಡಿ ಮೂರೇ ಮೂರು ಏಲಕ್ಕಿ, ಆಮೇಲೆ ಒಂದು ನಾಲ್ಕು ಚಕ್ಕೆ, ಒಂದು ನಾಲ್ಕು ಲವಂಗ, ಆಮೇಲೆ ಒಂದು ಎಂಟು ಹತ್ತು ಕಾಳು ಮೆಣಸು. ಆಮೇಲೆ ಇದರಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಈ ಥರ ಆಗಿದೆ. ಇದು ಕೊತ್ತಂಬರಿ ಮತ್ತು ಪುದೀನ ಎರಡು ಕ್ಲೀನಾಗಿ ವಾಶ್ ಮಾಡಿಟ್ಟಿದ್ದಕ್ಕೆ ಈ ಥರ ಆಗಿದೆ. ಇಷ್ಟು ಹಾಕಿ ಇವೆಲ್ಲ ರುಬ್ಕೊಂಬರೋಣ. ಇನ್ನೂ ಒಂದು ನಾನು ಮರ್ತಿದ್ದೆ, ಜೀರಿಗೆ. ಜೀರಿಗೆ ಒಂದು ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಬಾಡಿದೆ ಇವಾಗ. ಇವಾಗ ಅದಕ್ಕೆ ಇಲ್ಲಿ ಕ್ಲೀನಾಗಿ ತೊಳೆದಿಟ್ಕೊಂಡಿರೋ ಚಿಕನ್, ಒಂದು ಹಾಫ್ ಕೆ ಜಿ ಚಿಕನ್ ಇದೆ ಇದು. ಇದನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ ಇವಾಗ. ಹ್ಞೂ ಚಿಕನ್ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕ್ಲೀನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಖಾರದ ಪುಡಿ ಬೆರೆಸ್ಕೊಂಡ್ಬಿಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಒಂದು ಹಾಫ್ ಚಮಚದಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಆಮೇಲೆ ಚಿಕನ್ಗೆ ಎಷ್ಟು ಬೇಕಷ್ಟು ಉಪ್ಪು. ಇವಾಗ ಸದ್ಯಕ್ಕೆ ಚಿಕನ್ಗೆ ಎಷ್ಟು ಬೇಕಷ್ಟು ಮಾತ್ರ ಹಾಕೋತಾ ಇದ್ದೀನಿ ಉಪ್ಪು. ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಒಂದು ಎರಡು ನಿಮಿಷ ಬಾಡ್ಸ್ಕೊಂಡು ತಿಂತೀನಿ. ಇವಾಗ ಸ್ವಲ್ಪ ಲೇಟ್ ಮಾಡಿದರೆ ಇವಾಗ ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ಇದಕ್ಕೆ ಒಂದೇ ಒಂದು ಟಮಾಟೆ ಕಟ್ ಮಾಡಿಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ನೋಡಿ, ಟೊಮೆಟೊ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಬಾಡಿಸಿದಾದ್ಮೇಲೆ ಇವಾಗ ಇದಕ್ಕೆ ಮೊಸರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಹಾಫ್ ಕಪ್ಪಷ್ಟು ಮೊಸರು. ಮೊಸರು ಹಾಕಿದರೆ Chicken Gravy ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಮೊಸರು ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಯಾವುದೇ ರೀತಿ ಗಂಟುಗಳಿಲ್ಲದೆ ಇರೋ ಥರ ಚೆನ್ನಾಗಿ ಬಾಡಿಸ್ಕೋಬೇಕು ಈ ಥರ. ನೋಡಿ, ಈ ಥರ ಇದು ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು ಮುಂದೆ ಮಸಾಲೆ ಹಾಕೋಬೇಕು. ನಾನು ಆವಾಗಲೇ ನಿಮಗೆ ತೋರಿಸಿದ್ನಲ್ಲ ಆ ಮಸಾಲೆ ಇಲ್ಲಿ ಎಲ್ಲನೂ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಆಮೇಲೆ ಮೆಣಸು, ಲವಂಗ, ಇವು ಡ್ರೈ ಡ್ರೈ ಮಸಾಲೆ ಎಲ್ಲ ಹಾಕಿಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೀನಿ. ಇದು ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿದ ಮೇಲೆ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಗ್ತಾಯಿದೆ. ನಾನು ಮೊಸರು ಹಾಕಿರೋದ್ರಿಂದ ಒಂದೇ ಒಂದು ಟೊಮೆಟೊ ಹಾಕಿದ್ದೀನಿ. ಮೊಸರು ಹಾಕಿಲ್ಲ ಅಂದ್ರೆ ಏನಿಲ್ಲ ಅಂದ್ರೆ ಒಂದು ಮಿನಿಮಮ್ ಮೂರು ಟೊಮೆಟೊ ಆದರೂ ಹಾಕೋಬೇಕು ಇದಕ್ಕೆ. ಮೊಸರು ಹುಳಿ ಇರುತ್ತಲ್ವ, ಅದಕ್ಕೆ ನಾನು ಒಂದೇ ಒಂದು ಟೊಮೆಟೊ ಹಾಕೊಂಡಿದ್ದೀನಿ. ಇವಾಗ ನೋಡಿ, ಅದು ಮೊಸರೆಲ್ಲ ಕ್ಲೀನಾಗಿ ಚಿಕನ್ ಜೊತೆ ಮಿಕ್ಸ್ ಆಗಿದೆ. ಇವಾಗ ಇದು ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ.
ನೋಡಿ, ಮಸಾಲೆ ಎಲ್ಲ ಹಾಕಿದ ಮೇಲೆ ಈ ಥರ ಇವಾಗ ಬಾಯ್ಲ್ ಆಗ್ತಾ ಇದೆ. ಈ ಈ ಸ್ಟೇಜಲ್ಲಿ ಒಂದು ಹತ್ತು ನಿಮಿಷ ಮುಚ್ಚಿಬಿಟ್ಟು ಸಿಮ್ಮಲ್ಲಿಡಬೇಕು. ಫ್ಲೇಮ್ ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸಾರಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಗ್ರೇವಿಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ನೋಡಿ, ಈ ಸ್ಟೇಜಲ್ಲಿ ಒಂದು ಹತ್ತು ನಿಮಿಷ ಇವಾಗ ಅದ್ರ ಮೇಲೆ ಆಯಿಲ್ ಬರೋವರೆಗೂ ಕ್ಲೋಸ್ ಮಾಡಿ ಇಟ್ಬಿಡೋಣ. ಕ್ಲೋಸ್ ಅಂದರೆ ಕುಕ್ಕರ್ದು ಮೇಲ್ಗಡೆ ಲಿಡ್ ಲಿಡ್ ಹಾಕ್ಬಾರ್ದು, ಜಸ್ಟ್ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡ್ಬೇಕು ಒಂದು ಹತ್ತು ನಿಮಿಷ. ನೋಡಿ ಫ್ರೆಂಡ್ಸ್, ಇವಾಗ ಹತ್ತು ನಿಮಿಷ ಆದಮೇಲೆ ಇವಾಗ ಆಯಿಲೆಲ್ಲ ಮೇಲೆ ಬಂದಿದೆ, ಈ ಥರ ಕಾಣ್ತಾ ಇದೆ. ಇವಾಗ ಚೆನ್ನಾಗಿದೆ ಎಲ್ಲ ಕಲರು. ನೋಡಿ, ಈ ಸ್ಟೇಜಲ್ಲಿ ನಮಗೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ತುಂಬ ಅಂದರೆ ತುಂಬ ಕಡಿಮೆ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಒಂದು ಟೈಮ್ಗೆ ಆಗುವಷ್ಟು ಮಾತ್ರ ಮಾಡ್ತಾ ಇರೋದು ಇವಾಗ. ಹ್ಞೂ ಈ ಥರ ಇವಾಗ ಉಪ್ಪು ಎಷ್ಟು ಬೇಕಷ್ಟು ಉಪ್ಪು ನೋಡಿ, ಆಮೇಲೆ ಒಂದೇ ಒಂದು ವಿಸಲ್ ಹೊಡಿಸ್ಬಿಟ್ಟು ಆಫ್ ಮಾಡಿಬಿಡೋಣ. ನೋಡಿ, ಈ ಥರ ಇಷ್ಟು ಗ್ರೇವಿ ಇಟ್ಟಿದ್ದೀನಿ. ಒಂದು ವಿಸಲ್ ಮಾಡಿ ಆಫ್ ಆದಮೇಲೆ ಮತ್ತೆ ನಾನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಗ್ರೇವಿ ಅಂತ. ನೋಡಿ ಫ್ರೆಂಡ್ಸ್, Chicken Gravy ಯಾವ ಥರ ರೆಡಿ ಆಗಿದೆ ಅಂತ ಇಲ್ಲಿ ನೋಡಿ. ವಿಸಲ್ ಹೊಡಿಸಿ ಆಫ್ ಮಾಡಿದ ಮೇಲೆ ಈ ಥರ ಆಗಿದೆ ಗ್ರೇವಿ. ಇಲ್ಲಿ ನೋಡಿ, ಚೆನ್ನಾಗಿದೆಯಾ ನೋಡೋಕ್ಕೆ Chicken Gravy? ನೋಡಿ, ಈ ಥರ ಬಂದಿದೆ Chicken Gravy. ಸಿ ಜೊತೆಗೆ ಅದು ವಿಸಲ್ ಆಗಿ ಆಫ್ ಆಗುವಷ್ಟರಲ್ಲೇ ನೋಡಿ ಈ ಕಡೆ ಚಪಾತಿ ಕೂಡ ರೆಡಿ ಆಯಿತು. ಇಲ್ಲಿ Chicken Gravy ರೆಡಿ ಇದೆ. ಈ ಥರ ನೀವು ಮಾಡಿ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಆಮೇಲೆ ಸಿಗ್ತೇನೆ ನಿಮಗೆ. ಫ್ರೆಂಡ್ಸ್, ನೋಡ್ಕೊಂಬಂದ್ರಾ ರೆಸಿಪಿ ಹೇಗಿತ್ತು, ಚೆನ್ನಾಗಿತ್ತಾ? ಅದು ಆ್ಯಕ್ಚುಲಿ ನಾನು ನಿನ್ನೆ ಮಾಡಿದ್ದು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದೆ ರೆಸಿಪಿ. ಹಾಗಾಗಿ ಕ್ಯಾಮ್ರಾ ನಾನೇ ಹಿಡಿದು ನಾನೇ ಮಾಡೋ ಅಷ್ಟರಲ್ಲೇ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆದರೆ ನೀವು ರೆಸಿಪಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಅದು ರೆಸಿಪಿ. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂದರೆ ಎಲ್ಲರ ಮನೇಲೂ ಎಲ್ಲರೂ ಅಡುಗೆ ಮಾಡ್ತಾರೆ.
ಎಲ್ಲರೂ ಟೀ ಮಾಡ್ತಾರೆ. ಇವಾಗ ಟೀ ನೀವು ಒಂದು ಹತ್ತು ಮನೇಲಿ ಟೀ ಕುಡಿದ್ರೆ ಹತ್ತು ಮನೇಲೂ ಟೇಸ್ಟ್ ಒಂದೊಂದು ಒಂದೊಂದು ಥರ ಇರುತ್ತೆ. ಯಾಕಂದರೆ ಅದಕ್ಕೆ ಹಾಕಿ ಹಾಕ್ತೀವಲ್ವ ಇಂಗ್ರೀಡಿಯೆಂಟ್ಸ್ ಹಾಕೋ ಜೊತೆಗೆ ಅದರ ಅಳತೆ ಅಳತೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಥರ ಅಡುಗೆ ಮಾಡುವಾಗಷ್ಟೇ ನಾವು ಯಾವುದಕ್ಕೆ ಎಷ್ಟು ಪ್ರಮಾಣದಲ್ಲಿ ಹಾಕ್ತೀವಿ ಅಂತ ನೋಡ್ಕೊಂಡು ಮಾಡಿದರೆ ಅಡುಗೆ ಸೂಪರಾಗಿ ಬರುತ್ತೆ. ಓಕೆನಾ? ಇವತ್ತು ನಾನು ಬೆಳಗ್ಗೆ ಟಿಫಿನ್ಗೆ ಚಪಾತಿ ಮಾಡಿದ್ದೆ, ಜೊತೆಗೆ ಪುಳಿಯೋಗರೆ ಕೂಡ ಮಾಡಿದ್ದೆ. ಹಾಗಾಗಿ ಯಾಕೋ ನನಗೆ ಚಪಾತಿ ತಿನ್ನಬೇಕು ಅನ್ನಿಸ್ತಾ ಇಲ್ಲ. ಪುಳಿಯೋಗರೆ ಮತ್ತು ರೈಸ್, ಇದು ಹಣ್ಣು. ಇದು ನನ್ನ ಇವತ್ತಿನ ಬ್ರೇಕ್ಫಾಸ್ಟ್. ಇವತ್ತಿನ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಫ್ರೆಂಡ್ಸ್ ಇದು. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಪೂಜೆ ಎಲ್ಲ ಆಯಿತು, ಸ್ನಾನ ಪೂಜೆ ಎಲ್ಲ ಮಾಡಿದೆ, ಪೂಜೆ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಿಮಗೆ. ಕಾಣ್ತಾ ಇದೆಯಾ? ಪೂಜೆ ಎಲ್ಲ ಆಯಿತು. ಇವಾಗ ಟಿಫಿನ್ ಮಾಡಿ ಸ್ವಲ್ಪ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಮೇಲೆ ಹಾಕಿ ಬರಬೇಕು. ಅವೆಲ್ಲ ಕೆಲಸಗಳಿದ್ದಾವೆ. ಸೊ ಫ್ರೆಂಡ್ಸ್, ಇಷ್ಟಕ್ಕೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಆಮೇಲೆ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಓಕೆನಾ? ಬಾಯ್.